ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ 5 ವರ್ಷಕ್ಕೋಸ್ಕರ ಇವತ್ತು ಚುನಾವಣೆ ನಡೀತಾ ಇದೆ. ನಾನು ಮತ್ತು ರಾಜು ಕಾಗೆ ಅವರ ನೇತೃತ್ವದಲ್ಲಿ ರೈತ ಸಹಕಾರಿ ಪೆನಲನ್ನು ಗೆಲ್ಲಿಸಬೇಕು ಅಂಥೇಳಿ ಅವರೆಲ್ಲರ ಪರವಾಗಿ ನಾವು ಪ್ರಚಾರ ಕೂಡ ಮಾಡಿದ್ದೀವಿ. ಬಹುತೇಕ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ರೈತ ಪೆನಲನ್ನು ಗೆಲ್ಲಿಸ್ತೀವಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಆತ್ಮವಿಶ್ವಾಸ ಇದೆ. ರೈತ ಸಹಕಾರಿ ಪೆನಲ್ಲು ಭಾಳ ದೊಡ್ಡ ಅಂತರದಿಂದ ಈಗಾಗಲೇ ಒಂದು ಗೆದ್ದು ಬರುತ್ತೆ. ಆಮೇಲೆ ಈಗಾಗಲೇ ಒಂದು ಅವಿರೋಧ ಆಗಿದೆ. 12 ಅಭ್ಯರ್ಥಿಗಳನ್ನು ಗೆಲ್ಲಿಸ್ಬೇಕಾಗಿರ್ತಕ್ಕಂಥದ್ದಿದೆ. ಯಾವುದೇ ಥರದ ಆತಂಕ, ಭಯ ಅಥವಾ ಯಾವುದೂ ಇಲ್ಲ. ಭಾಳ ಕ್ಲೀನ್ ಶೀಪ್ ಮಾಡ್ತೀವಿ ಅಂತಕ್ಕಂಥದ್ದು ನಮಗೆಲ್ರಿಗೂ ಆತ್ಮವಿಶ್ವಾಸ ಇದೆ. ಜನರ ಆಶೀರ್ವಾದ ಮಾಡ್ತಾರೆ ಮತ್ತು ಜನರ ವಿಶ್ವಾಸವನ್ನು ನಾವು ಕಾಯ್ಕೊಂಡಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ರೈತರು ನಮ್ಮ ಕೈ ಬಿಡಲ್ಲ ಅಂತಕ್ಕಂಥ ಸಂಪೂರ್ಣ ಭರವಸೆ ನಮಗಿದೆ ಮತ್ತು ನಮ್ಮ ಪೆನಲ್ ಗೆದ್ದು ಬರುತ್ತೆ.
ಸರ್, ಕಳೆದ 20 ವರ್ಷದಲ್ಲಿ ಈ ಪರಿ ಚುನಾವ್ ಆಗಲಿಲ್ಲ ಸರ್. ಇಷ್ಟೇ ಯಾಕೆ ಈ ಬಾರಿ ಅಂತ ಜಿದ್ದಾಜಿದ್ದಿನ ಕಣಕ್ಕೆ ಬಂದಿದೆ.
ಜಿದ್ದಾಜಿದ್ದಿಯಿಂದ
ನನಗೇನು ಜಿದ್ದಾಜಿದ್ದಿ ಅನಿಸಿಲ್ಲ.
ಹಾಂ.
ಪ್ರತಿ ವರ್ಷ ಚುನಾವಣೆ ಆಗುತ್ತೆ, 5 ವರ್ಷಕ್ಕೊಂದ್ಸರಿ. ಯಾವುದೇ ಥರದ ನನಗೇನು ಜಿದ್ದಾಜಿದ್ದಿ ಅನಿಸಿಲ್ಲ. ಭಾಳ ಸರಳವಾಗಿ ಅತ್ಯಂತ ಬಹುಮತದಿಂದ ಆರಿಸಿ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಅದೇ ಎಲ್ಲೋ ಒಂದು ಕಡೆ ರಮೇಶ್ ಜಾರಕಿಹೊಳಿ ನಿರಾಶೆ ಆಗುತ್ತೆ ಅಂತ ನೋಡ್ರಿ. ಯಾಕಂದರೆ ಅವ್ರು 0% ಬಡ್ಡಿ ತರ್ತೀನಿ, ನಮ್ಮ ಪೆನಲ್ ಗೆದ್ರಿ ಅಂತ ಹೇಳಿದ್ದಾರೆ. ಈ 0% ಇಲ್ಲ, ಅವ್ರ ಪೆನಲು ಇಲ್ಲ, ಎಲ್ಲೋ ಒಂದು ಕಡೆ ನಿರಾಶೆ ಆಗುತ್ತೆ ಅಂತ
ಅದನ್ನು ಅವರೇ ಹೇಳ್ಬೇಕು. 0% ಏನು ಹೇಳಿದಾರೋ ಅವರು ಅದನ್ನು ಅವರೇ ಉತ್ತರ ಕೊಡಬೇಕು.
ಕೇಂದ್ರ ಅಮಿತ್ ಶಾ ಅವರಿಂದ.
ಅದೇ ಕೇಂದ್ರದಿಂದ ಅಮಿತ್ ಶಾ ಅವ್ರ ಕಡೆಯಿಂದ ಇದಕ್ಕೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ತರ್ತೀನಿ ಅಂತ ಹೇಳಿದರು. ನಾನು ಕೂಡ ಹೇಳಿದ್ದೇನೆ, ಒಂದು ವೇಳೆ ನಮ್ಮ ಪೆನಾಲ್ ಆರಿಸಿ ಬಂದ ಮೇಲೆ ಆಡಳಿತ ಮಂಡಳಿ ಜಾರಿಗಿದ್ದಾಗೂ ಕೂಡ ಅವರೇನಾದರೆ ಕೇಂದ್ರದಿಂದ ಶೂನ್ಯ ಬಡ್ಡಿ ದರದಲ್ಲಿ ನಮ್ಮ ಕಾರ್ಖಾನೆಗೆ ಸಾಲ ತಂದದ್ದಾದರೆ ಇವ್ರನ್ನೆಲ್ಲರನ್ನೂ ರಾಜೀನಾಮೆಯನ್ನು ಕೊಡಿಸಿ ಅವ್ರನ್ನೇ ಅಧ್ಯಕ್ಷ ಮಾಡ್ತಾನಂತ ಹೇಳಿದ್ದೀನಿ. ಅದಕ್ಕೆ ಈಗಲೂ ಬದ್ಧದನ್ನು.
ಸರ್, ಈಗ ಮೂಲ ಕಾಂಗ್ರೆಸ್ಸಿಗರು ಎಲ್ಲ ಒಂದಾಗಿದ್ದಾರೆ ಸರ್, ಸ್ವಾಭಿಮಾನಿ ಪೆನಲ್, ರೈತ ಸ್ವಾಭಿಮಾನಿ ಪೆನಲ್ ಮಾಡಿಕೊಂಡು ಅದರಿಂದ ಏನು ಎಫೆಕ್ಟ್ ಆಗುತ್ತಾ ಸರ್?
ಮೂಲು ಹೊಸದು ಹಳೇದು ಹೊಸದು ಅಂತಕ್ಕಂಥದ್ದಿಲ್ಲ, ಎಲ್ಲರೂ ನಮ್ಮ ಜೊತೆಗೇನೆ ಇದ್ದಾರೆ. ಒಬ್ಬಿಬ್ಬರು ಆತ್ಮ ತೃಪ್ತಿ ಇಲ್ಲದಕ್ಕೆ ಕೆಲವೊಬ್ರು ಯಾರಾದರೂ ಹೋಗಿರ್ಬೋದು, ಅದ್ರ ಬಗ್ಗೆ ಭಾಳ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರೆಲ್ಲ ಆವತ್ತು ನಡೆದೂ ಕೂಡ ನಾನು ಕಾಂಗ್ರೆಸ್ ಸೇರಿದಂಗೆ ಹಿಡ್ಕೊಂಡು ಅಸಮಾಧಾನ ಅವರಲ್ಲಿ ಇದ್ದೇ ಇತ್ತು. ಈಗ ಹೊರಗೆ ಬಂದಿದೆ ಅಷ್ಟೇ. ಅವತ್ತೂ ಅವರು ಈ ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥದ್ದಲ್ಲ. ಅವ್ರಿಗೂ ಕೂಡ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಇರಬೇಕು ಅಂತೇಳಿ ಇದ್ದದ್ದಷ್ಟೇ. ಅದನ್ನು ಬಿಟ್ಟರೆ ಏನು ಬೇರೆ ಅವತ್ತೂ ಅವ್ರು ಯಾರ್ಯಾರು ಕೂಡಿದ್ರು, ಇವತ್ತು ಅವರು ಕೂಡಿದ್ದಾರೆ. ಅದರಿಂದ ಏನು ಭಾಳ ದೊಡ್ಡ ವ್ಯತ್ಯಾಸ ಇಲ್ಲ.
ಆನೆ ಪ್ರಮಾಣಕ್ಕೆಲ್ಲ ಕರಿತಾ ಇದ್ದಾರೆ ಸೌದಿ ಅವ್ರನ್ನ, ಆನೆ ಪ್ರಮಾಣಕ್ಕೆಲ್ಲ ಕರಿತಾ ಇದ್ದಾರೆ ಗಜಾನನ ಮಂಗಸೂಳಿ ಅವರು.
ಏನು ಹಾನಿ ಪಣಿಗಿನಿ ಏನು, ನಾನು ಯಾವುದೇ ಮಾತು ಕೊಟ್ಟಿಲ್ಲ.
ಏನೋ ಮಾತು ಕೊಟ್ಟಿದ್ರಿ ಅಂತೆ ನೀವು ಅವರಿಗೆ ಚುನಾವಣೆ ಸಂದರ್ಭದಲ್ಲಿ.
ನಾನು ಯಾವುದೇ ಅಂತ ಆಶ್ವಾಸನೆ ಕೊಡೋಕೆ ನಾನೇನು ಹೈಕಮಾಂಡು ಅಲ್ಲ. ಅವರು ಹೈಕಮಾಂಡ್ ಕೇಳ್ಕೋಬೇಕು. ಅದನ್ನೇನಾದರೂ ಅವ್ರಿಗೆ ಆಸೆ ಇದ್ದರೆ ಅದನ್ನು ಈಡೇರಿಸುವಂಥ ಕೆಲಸ ಮಾಡಲಿ. ನಾನೇನು ಹಾನಿನೂ ಇಲ್ಲ, ಪ್ರಮಾಣವೂ ಇಲ್ಲ. ನಾನೇನು ಅವ್ರಿಗೆ ಆಶ್ವಾಸನೆಯೂ ಕೊಟ್ಟಿಲ್ಲ.
ಸರ್, ಎಷ್ಟು ಮತದಾರ ಟೋಟಲ್ ಸರ್ ಇವಾಗ?
ಸುಮಾರು ಕೋರ್ಟ್ನಿಂದ ಬಂದದ್ದು ಎಲ್ಲ ಸೇರಿಕೊಂಡು ಸುಮಾರು 10,000ವರೆಗೆ ಆಗುತ್ತೆ. ಅದರಲ್ಲಿ ಒಂದು 8,000ವರೆಗೆ ಮತದಾನ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ.
ಸರ್, ಯತೀಂದ್ರ ಅವರ ಹೇಳಿಕೆ ಸದ್ಯ ಈಗ ರಾಜ್ಯಾದ್ಯಂತ ಒಂದು ರೀತಿ ಚರ್ಚೆ ಗ್ರಾಸವಾಗಿದೆ.
ಸರ್, 12.
ಮೊನ್ನೆ ಅಷ್ಟೇ.
ನಿನ್ನೆನೂ ಕೂಡ ನಾನು ಹೇಳಿದ್ದೀನಿ, ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳು ಹೇಳಲಿಕ್ಕೆ ಏನು ತಪ್ಪಿಲ್ಲ, ಹೇಳ್ಬೋದು. ಆದರೆ ಏನೇ ಇದ್ದರೂ ಸಹಿತ ನ್ಯಾಷನಲ್ ಪಾರ್ಟಿಗಳು ಅದು ನ್ಯಾಷನಲ್ ಲೆವೆಲ್ದಲ್ಲಿ ಡಿಸೈಡ್ ಆಗುತ್ತೆ. ಯಾರ ನೇತೃತ್ವ, ಯಾರು ಮುಖ್ಯಮಂತ್ರಿ, ಯಾರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ತೀರ್ಮಾನ ಮಾಡೋದು ಹೈಕಮಾಂಡು. ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ತಲೆಬಾಗ್ತೀವಿ, ಅದನ್ನು ಮುಂದುವರೆದು.
ಸರ್, ನವೆಂಬರ್ನಲ್ಲಿ ಸಂಪುಟ ವಿಸ್ತರಣೆ ಆಗೋ ಸಾಧ್ಯತೆ ಇದೆ. ತಾವು ಏನು ನಿನ್ನೆ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ನಿನ್ನೆ ಬೆಳಗಾಂದಲ್ಲಿ ನಿನ್ನೆ ಹೇಳಿದ್ದಾರೆ, ಬಸ್ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಸರ್,
ಅದು ಮೊದಲು ಗೊತ್ತಿದ್ದದ್ದು ವಿಷಯ, ಈಗ ಅವರು ಓಪನ್ನಾಗಿ ಹೇಳಿದ್ದಾರೆ.
ತಾವು ಏನು ಆಕಾಂಕ್ಷೆ ತಾವು ಅದ್ರ ಬಗ್ಗೆ ಏನಾದ್ರು ಆಕಾಂಕ್ಷೆ ಸರ್, ಸಚಿವ ಸ್ಥಾನ?
ಸಚಿವ ಸ್ಥಾನ ಆಕಾಂಕ್ಷೆ ಆಗಿದ್ದಾರೆ.
ಆ ಸಂದರ್ಭ ಬರಲಿ, ಆವಾಗ ಅದ್ರ ಬಗ್ಗೆ
ಇಲ್ಲ ಇಲ್ಲ,
ಅಲ್ಲ ಸರ್, ಭಾಳ
ಪ್ರತಿಕ್ರಿಯೆ ಕೊಡು.
ಶುಕ್ರದೇಶ ಬಂತ ಅಂತ ಏನು 15 ದಿನ ಉಳಿತಾ ಶುಕ್ರದೇಶಕ್ಕೆ ಅಂತ?
ಶುಕ್ರದಶೆ ಬರುತ್ತೆ ಅಂತ ಹೇಳ್ತಿದ್ರು ಸರ್ ಡಿಸೆಂಬರ್ನಲ್ಲಿ, ಅದ್ರ ಬಗ್ಗೆ?
ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರದಶೆ ಬರ್ತದಂತ ಹೇಳಿದ್ದು ನಿಜ, ಅದು ಬರುತ್ತೆ. ಅದರಲ್ಲಿ ಯಾವುದೂ ಕೂಡ ಆತಂಕ ಬೇಡ.
ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ 15 ದಿನ ಉಳಿತು ನಮ್ಮ ಶಾಸಕರು ಸಚಿವರಾಗೋಕೆ ಅಂತ ಹರ್ಷ ವ್ಯಕ್ತಪಡಿದ್ದಾರೆ.
ಸರ್, ಯಾವ
ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಈಗ ಯತೀಂದ್ರ ಹೇಗೆ ಹೇಳಿದಾರೋ ಹಂಗೆ ನಮ್ಮ ಫಾಲೋವರ್ಸನ್ನು ಕೂಡ ನಮ್ಮದ ಬಗ್ಗೆ ಹೇಳ್ತಿರ್ತಾರೆ. ಅವ್ರವ್ರ ಭಾವನೆ, ಅವರವರ ಭಾವಕ್ಕೆ ಅವರವರ ಭಕ್ತಿ.
ಸರ್, ಕ್ಯಾಬಿನೆಟ್ ಆಕಾಂಕ್ಷೆ ಆಸೆ ಪಡ್ತಿದ್ದಾರಾ ಅಥವಾ ಬೇರೆ ಯಾವ್ದಾದ್ರು ಹುದ್ದೆ ಸರ್?
ಯಾವುದು ನಾನು ಯಾವಾಗಲೂ ಯಾವುದೂ ಕೇಳಿ ಪಡ್ಕೊಂಡಿರ್ತಕ್ಕಂಥದ್ದಲ್ಲ,
ಸಚಿವ ಸ್ಥಾನದ ತಾನೇ ಆಗಿ ಬರುತ್ತೆ.
ಅದು ಭಗವಂತನ ದಯ, ಅದು ಹೈಕಮಾಂಡದ ಇಚ್ಛೆ. ಅದರಿಂದ ಅವ್ರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಿರ್ವಹಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಬಟ್ ಡಿಸೆಂಬರ್ ಲಕ್ಕಿ ಇದೆ.
ಎಷ್ಟು ಸಲ ಹೇಳ್ಬೇಕು ನಿಮಗೆ?
ಬಟ್ ಏನಾರೆ
ಎಷ್ಟು ಸಲ ಹೇಳ್ಬೇಕು?
ಇಲ್ಲ, ನಮಗೂ ಆಸೆ ರೀ ಅದಕ್ಕೆ.
ನಮಗೂ ಆಸೆ ಐತೆ.
Thank you. ನನ್ನ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
Okay sir, thank you.
Thank you.